ಎಲ್ಲರಿಗೂ ನಮಸ್ಕಾರ. ನೀವು ಕೇಳ್ತಿದ್ರ ನಮ್ಮೂರ ಬಾನುಲಿ 90.8 ಕಮ್ಯುನಿಟಿ ರೇಡಿಯೋ ಸ್ಟೇಷನ್. ನಾನು ನಿಮ್ಮ ಕುಚ್ಕು ಚೇತನ್. ಇದೀಗ ನೀವು ಕೇಳಲಿದ್ದೀರಿ ಕಲಿ ಕನ್ನಡ ಅನ್ನೋದರ ಕುರಿತು ಹರಟೆ ಕಾರ್ಯಕ್ರಮ. ಈ ಹರಟೆ ಕಾರ್ಯಕ್ರಮದೊಳಗ ಬಾಜು ಮನೆ ಕಾಕ ಆಗಿ ಡಾಕ್ಟರ್ ಶ್ರೀ ಶ್ರೀರಂಗ ಜೋಶಿ ಅವರು, ರಾಮಣ್ಣನಾಗಿ ಡಾಕ್ಟರ್ HB Kolkar ಅವರು, ಕಿಟ್ಟಪ್ಪನಾಗಿ ನಮ್ಮೂರ ಬಾನುಲಿ ಸಮುದಾಯ ರೇಡಿಯೋ ಕೇಂದ್ರದ ರೇಡಿಯೋ ನಿರೂಪಕರಾದ RJ Chetan ಹಾಗೂ ಗೀತಕ್ಕಳಾಗಿ ನಮ್ಮೂರ ಬಾನುಲಿ ಸಮುದಾಯ ರೇಡಿಯೋ ಕೇಂದ್ರದ ರೇಡಿಯೋ ನಿರೂಪಕರಾದ RJ Meera ಅವರು ಹರಟಿ ಹೊಡೆದಾರ. ಬನ್ನಿ ಹಂಗಾದ್ರ ಈ ಹರಟೆ ಒಳಗ ಅವ್ರೇನೆಲ್ಲ ಹೇಳ್ಯಾರ ಅಂತ ಕೇಳ್ಕೊಂಡ್ ಬರ್ನು.
ಏ ಕಿಟ್ಟಪ್ಪ, ಏ ಕಿಟ್ಟಪ್ಪ,
ಅಯ್ಯ ಕಾಕಾ ಬಂದ್ರೇನ? ಬರ್ರಿ ಕಾಕಾ ಬರ್ರಿ.
ಬಾಜು ಮನೆ ಕಾಕ ಬರವ. ಖರೆ ನನಗೆ ವಿಚಿತ್ರ ಆತಲ್ಲ, ನೀ ಇರ್ತಿದ್ದೇ ಇಲ್ಲ ಮನ್ಯಾಗ, ಬರೇ ಕಿಟ್ಟಪ್ಪ ಇರ್ತಿದ್ದ.
ನಮಗ ಅಲ್ರಿ ಕಾಕಾ, ನಂದ ನಶೀಬ್ರಿ, ಇವತ್ ನಿಮ್ ಮುಖ ನೋಡಕ್ ಸಿಕ್ ನೋಡ್ರಿ ನನಗ. ಇನ್ನೇನ್ ಹೋಗಕ್ಕಿದ್ದೆ ರೀ ನಾವು, ಕರೆಕ್ಟ್ ಟೈಮಿಗೆ ಬಂದಿರಿ ನೀವು.
ಬರ್ರಿ ಬರ್ರಿ ಕಾಕ, ನಾನು ಅದೇನ್ರಿ.
<laughs> ಏ ಭಾಳ ಖುಷಿ ಆತು ಇವತ್ತು ಗೀತಕ್ ಬಂದು ಬಾಗಲ ತೆಗೆದ್ಬಿಟ್ಲು ನೋಡು.
ಹ್ಞೂ ಅದ ರೀ, ಇವತ್ತು ಅದ ಹೇಳಿದ್ದೆ, ಬಂದ್ರು ಬರ್ಬೋದ್ರಿ, ಟೈಮ್ ಆತು ಅಂತ ಹೇಳತ್ತಿದ್ದೆ, ಅಷ್ಟೊತ್ತಿಗೆ ಬಂದ ಬಿಟ್ರಿ ನೋಡ್ರಿ ನೀವು.
ಇವತ್ತು ನಾ ಒಬ್ಬನೇ ಬಂದಿಲ್ಲ, ರಾಮಣ್ಣನ ಕರ್ಕೊಂಬಂದೀನಿ.
ಹಾಂ ರೀ. ಹಾಂ, ಪರಿಚಯ ಮಾಡಿಕೊಡ್ಸ್ರಲ್ಲ ನಮ್ಗೆ.
ಭಯಂಕರ ಶಾಣೆ ರಾಮಣ್ಣ.
ಹಾಂ ಹಾಂ ಹಾಂ.
ಈಗ ಗೊತ್ತಾಗ್ತದ ನೋಡು ಹರಟಿ ಹೊಡಿ ಮುಂದ.
ನಮಸ್ಕಾರ ರೀ, ನಮಸ್ಕಾರ ರಾಮಣ್ಣ.
ನಮಸ್ಕಾರ ನಮಸ್ಕಾರ ರೀ, ಆರಾಮಿದ್ದೀರಿ?
ಆರಾಮ್ ರೀ, ನೀವು ರೀ?
ಆರಾಮಿದ್ದೀನಿ ನೋಡ್ರಿ, ಆರಾಮಿದ್ದೀನಿ. ನಿಮ್ಮ ಬಗ್ಗೆ ಭಾಳ ಹೇಳಿದ್ರು ನನಗೆ.
ಹಾಂ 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 ರೀ.
ಅದಕ್ಕಾಗಿ ಇವತ್ತು ನಿಮ್ಮನ್ನು ಕಾಣೋನು ಅಂತ ಬಂದೆ.
ಏ ಬರ್ರಿ ಬರ್ರಿ ಬರ್ರಿ, ಕುಂಡ್ರಿ ಬರ್ರಿ ಕುಂಡ್ರಿ ಬರ್ರಿ.
ಕಿಟ್ಟಪ್ಪ ಇಲ್ಲೋಡು, ಗೀತಕ್ಕ ಇಲ್ಲೋಡು. ಏನು ಎಲ್ಲಿ ಹೋಗ್ತೀನಿ ಆ ಕನ್ನಡ ಭಾಷೆದೊಳಗೆ ಇಷ್ಟು ಮಿಕ್ಸ್ ಆಗ್ಯದ, ಅಷ್ಟು ಮಿಕ್ಸ್ ಆಗ್ಯದ.
ಅದು ಖರೆ ಬಿಡ್ರಿ ಕಾಕಾ, ನಮಗರ ಈ ಕನ್ನಡ ಅಪೂಪ್ರ ಆದಂಗ ಆಗೇತ್ ನೋಡ್ರಿ.
ಆಗ್ಯದಿಲ್ಲ ನಿನಗೂ ಇದ್ರೆ. ಕಿಟ್ಟಪ್ಪ ಹೇಳ್ತೀನಿ ಎಷ್ಟು ಭಾಷೆ ಮಿಕ್ಸ್ ಮಾಡ್ತಾರ.
ಹೌದು ಹೌದು
ಆಮೇಲೆ ಕನ್ನಡ ಮಾತಾಡಿದ್ರೆ ಅವಮಾನ ಅಂತ ತಿಳ್ಕೊಳಿಕತ್ತಾರ.
ಹೌದ್ರಿ.
ಹಾಂ, ಇಂಗ್ಲೀಷೇ ಮಾತಾಡಬೇಕು, ಹೈಫೈ ಮಾತಾಡಬೇಕು.
ಹ್ಞೂ ಹ್ಞೂ ಹೌದು ಹೌದ್ರಿ.
ರಮಣ್ ಏನು ಹೇಳ್ತ್ರಿ ಇದಕ್ಕೆ?
ಖರೆ ಅಂದ್ರೆ ಕನ್ನಡದ ಅಭಿಮಾನ ಅನ್ನೋದು ನಮಗಿರಬೇಕು.
ಇರಬೇಕಲ್ಲ.
ಆಯಾಯ ನಾಡಿನಲ್ಲಿರುವವ್ರಿಗೆ ಮಾತೃಭಾಷೆ ಅನ್ನೋದು ರಾಜ್ಯಭಾಷೆ ಆಗಿರ್ತದೆ ಅನ್ನೋದನ್ನು ನಾವು
ಹ್ಞೂ
ಮತ್ತ ಹ್ಞೂ ಹ್ಞೂ
ಎಲ್ಲಿವರೆಗೆ ಅರ್ಥ ಮಾಡಿಕೊಡೋದಿಲ್ಲೋ ಅಲ್ಲಿವರೆಗೆ ರಾಜ್ಯದ ಅಭಿಮಾನವಾಗಲಿ, ನಾಡಿನ ಅಭಿಮಾನ, ದೇಶದ ಅಭಿಮಾನ ಹಿಂಗೆ ಮೂಡಬೇಕಾದ್ರೆ ನಮ್ಮ ನಮ್ಮ ಭಾಷೆ ಅನ್ನುವಂಥದ್ದು ಬಹಳ ಮುಖ್ಯ.
ಹ್ಞೂ ಮುಖ್ಯದ.
ಖರೆ ಖರೆ ರೀ.
ಇದಕ್ಕೆ ನೀವೇನಂತೀರಿ?
ಹ್ಞೂ ಹಾಂ
ಯಾಕಂದರೆ ಮಾತೃಭಾಷೆಯೊಳಗೆ ನಮ್ಮ ನಮ್ಮ ಮನೆ ಮಾತೃಭಾಷೆಗಳೆಲ್ಲ ಮನೆಯೊಳಗೆ ಮಾತಾಡ್ಬೋದು, ಆದರೆ ಎಲ್ಲ ಮಾತೃಭಾಷೆಯಲ್ಲಿ ಶಿಕ್ಷಣವನ್ನು ಕೊಡಲಿಕ್ಕೆ ಆಗ್ತದೇನು?
ಹೌದ್ರಿ. ಹ್ಞೂ ಹೌದೌದು, ಖಂಡಿತ ಸರ್.
ಇದು ನಮಗಿರುವ ತೊಂದರೆ. ಹಾಗಾಗಿ ನಾವು ಎಲ್ಲರೂ ಕೂಡಿಕೊಂಡು ನಮ್ಮ ನಮ್ಮ ಮನೆಯಲ್ಲಿ ಮಾತೃಭಾಷೆಗಳನ್ನ ಇಟ್ಟುಕೊಳ್ಳುವುದು ಅಷ್ಟೇ ಮುಖ್ಯವಾಗುವುದರ ಮೂಲಕ ನಾವು ಕಲಿಕೆಯ ಭಾಷೆಯಾಗಿ, ಕಲಿಯುವ ಭಾಷೆಯಾಗಿ ಒಂದು ರಾಜ್ಯ ಭಾಷೆಯನ್ನೇ ಮಾತೃಭಾಷೆ ಅಂಥೇಳಿ ಸ್ವೀಕರಿಸುವ ಸ್ಥಿತಿಯಲ್ಲಿ ಬಂದು ಅದನ್ನು ಶಿಕ್ಷಣ ಮಾಧ್ಯಮವನ್ನಾಗಿ ಮಾಡಿಕೊಂಡಿದ್ದೇವೆ.
ಹ್ಞೂ ಹೌದ್ರಿ.
ಹ್ಞೂ ಹ್ಞೂ
ಅದು ಖರೆ ಐತ್ರಿ ಕಾಕರಿ. ಇಲ್ಲಿ ಆಗುದೇನಂತಂದ್ರ ರೀ, ನಮ್ಗೆ ಕಾಕಾ ಹೇಳಿದ್ರ ನೋಡ್ರಿ, ಎಲ್ಲಾ ಕಡೆ ಏನ್ ಮಾಡ್ತಾರಂತಂದ್ರ ಮಂದಿ ಒಂದ್ರಾಗ ಒಂದ್ ಮಿಕ್ಸ್ ಮಾಡ್ಬಿಡತ್ತಾರ ನೋಡ್ರಿ.
ಹ್ಞೂ
ನಾವು ಮನ್ಯಾಗ ಅಷ್ಟ್ ಮಾತಾಡಕರ ಚಲೋತೆಗೆ ಕನ್ನಡ ಮಾತಾಡ್ರು ಅಂತೇಳಿ ನಮ್ ಹುಡುಗರಿಗೂ ಹೇಳ್ತೇವ್ರಿ. ಅಲ್ಲ ಮಮ್ಮಿ, ಕಾಲೇಜ್ನಾಗ ಒಂದ್ ಮಾತಾಡಂತಿ, ಸ್ಕೂಲ್ದಾಗ ಒಂದ್ ಮಾತಾಡಂತಂತಾರು, ನಮ್ಗೆ ಎಷ್ಟ್ ಭಾಷೆ ಅಂತ ಕಲಿಸ್ಬೇಕಂತೀರಿ ನೀವು ಅಂತೇಳಿ ನಮ್ ಹುಡುಗರು ನಮಗ ವಾಪಸ್ ಉಲ್ಟಾ ಇದ್ ಮಾಡಾಕ್ತಾರ ನೋಡ್ರಿ ಈಗ.
ಹ್ಞೂ ಹ್ಞೂ ಹಾಂ ಹಾಂ,
ಗೀತಕ್ಕ ಇಲ್ಲಡು ಕೆಲವು ಪಾಲಕರು ಏನಿದಾರಲ್ಲ, ಅವರು ಏನೋ ಇವತ್ತು ಇಂಗ್ಲೀಷ್ ಶಬ್ದ ಹಾಕಿ ಮಾತಾಡ್ರಿ, ಇಂಗ್ಲೀಷೇ ಮಾತಾಡ್ರಿ, ಕನ್ನಡ ಯಾಕೆ, ಕನ್ನಡ ಎದಕ್ಕೆ ಉಪಯೋಗ ಬೀಳ್ತದೆ ಇದು, ಹೀಗೆಲ್ಲ ಪಾಲಕರು ಕೆಡಿಸ್ಲಿಕ್ಕತ್ತಾರೆ.
ಅದು ಖರೆ ಐತ್ ಬಿಡ್ರಿ ಕಾಕ, ಅದು ನಾ ಒಪ್ತೇನ್ರಿ ಕಾಕ.
ಹಾಂ
ನಿಜ ಅನ್ನೋದಂದ್ರೆ ಇವತ್ತು ಅನೇಕ ಭಾಷೆಗಳ ಪ್ರಭಾವ ಆಗ್ತಾ ಇದೆ ನಮ್ಮ ಮೇಲೆ.
ಹ್ಞೂ
ಮತ್ತು ಆಧುನಿಕ ಕಾಲದ ವಿದ್ಯಮಾನಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಒಮ್ಮೊಮ್ಮೆ.
ಹ್ಞೂ
ಆ ಹಿನ್ನೆಲೆಯೊಳಗೆ ನೋಡೋದಾದ್ರೆ ನಮಗೆ ಪರಭಾಷೆಗಳ ಮೇಲಿನೂ ಅಟ್ಟ ಪ್ರೀತಿ ಇರಬೇಕು,
ಹ್ಮ್.
ಹ್ಞೂ
ಆದ್ರೆ ನಮ್ಮ ಭಾಷೆ ಮೇಲಿನ ಅಭಿಮಾನ ನಾವು ಕಳ್ಕೊಳ್ಬಾರ್ದು.
ಕಳ್ಕೊಳ್ಬಾರ್ದು.
ಕಳ್ಕೋಬಾರ್ದು.
ಆ ಹಿನ್ನೆಲೆಯೊಳಗೆ ನಮ್ಮ ಪರಭಾಷೆಯನ್ನೂ ಕೂಡ ಒಂದಿಷ್ಟು ಸೌಂದರ್ಯವಾಗಿ ಬಳಸ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಅಂತ ಅಂತ ಇದ್ದಾರೇನೋ ಅವ್ರ ಮಾತ್ರಲ್ಲಿ ಸತ್ಯಾಸತ್ಯತೆಗಳಿದ್ದಾವ, ಸತ್ಯಗಳಿದ್ದಾವೆ.
ಹ್ಮ್. ಹೌದೌದು. ಹಾ, ಹೌದು.
ಹಾಂ, ಅಸತ್ಯಗಳಿಗಿಂತಲ ಕಿಂತಲೂ ಸತ್ಯಗಳಿದ್ದಾವು.
ಹೌದು. ಅದೇ, ಆದ್ರೆ ನಾವು ಹೇಳೋದೇನ್ರಿ, ಈಗ ಅವು ಶ್ರೀಮಂತ ಭಾಷೆಗಳೇ, ಆದ್ರೆ ನಮ್ಮ ಭಾಷೆನೂ ಬಹಳ ಇತಿಹಾಸ ಹೊಂದದ.
ಹ್ಞೂ ಹ್ಞೂ ಹ್ಞೂ
ಅದರ ಶ್ರೀಮಂತಿಕೆ, ಅದರ ಮಹತ್ವವನ್ನು ನಾವು ಅರ್ಥಕೊಳ್ಬೇಕು.
ಹೌದು.
ಈಗ ಸ್ವಚ್ಛ ಕನ್ನಡದಾಗ ಮಾತಾಡೋದು ಒಂದು ಕೇಳೋದು ಎಷ್ಟು ಇಂಪು ನೋಡ್ರಿ ಅದು.
ಹೌದು ಹೌದು
ಅದನ್ನ ಕೇಳಿದ್ರನ ಒಂದು ಖುಷಿ ಆಗ್ತದ, ಇನ್ನೂ ಮಾತಾಡ್ರಿ, ಇನ್ನೂ ಕೇಳಬೇಕು ಅಂತ ಹೇಳ್ತಾರ.
ಅಲ್ಕಿಟ್ಟಪ್ಪ 2500 ಇತಿಹಾಸದ
ಹೌದು
ಹೌದ್ ಹೌದ್ರಿ.
ಕನ್ನಡಕ್ಕೆ ಮನೆಯೊಳಗೆ ಪೇರೆಂಟ್ಸ್ನೇ ಅವ್ವ ಅಮ್ಮ ಅಂದ್ರೆ ಮಮ್ಮಿ ಅನ್ನು, ಅಪ್ಪ ಅನ್ನಂದ್ರೆ ಡ್ಯಾಡಿ ಅನ್ನು, ಅದೇನೋ ಒಂದು ಸುಧಾರಿಸಿದ ಭಾಷೆ, ಸಿವಿಲೈಸ್ಡ್ ಅಂತ ತಿಳ್ಕೊಂಡಾರ.
ಹ್ಮ್. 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 ಹೌದೌದ್ರಿ. ಮತ್ತೆ ಈಗ ಈಗ ನೀವು ಮಾತಾಡೋತ್ನ್ಯಾಗ ಈಗ ನಮ್ಮ ನಡುನು ಒಂದು ಇಂಗ್ಲಿಷ್ ಭಾಷೆಗಳು ಮಿಕ್ಸ್ ಆಗ್ತಾವ.
ಹಾಂ ಹೌದು
ಈಗ ನಾವು ಮೊದಲೆಲ್ಲ ಹಳೆಗನ್ನಡ, ಹೊಸಗನ್ನಡ, ನಡುಗನ್ನಡ ಹಿಂಗೆಲ್ಲ ಹೇಳ್ತಿದ್ವಿ.
ಹೌದು
ಈಗ ಕಂಗ್ಲೀಷ್ ಕನ್ನಡನೂ ಆಗ್ಬಿಟ್ಟದ ನೋಡ್ರಿ ಈಗ.
ಹೌದು, ಹಂಗೆ ಆಗ್ಯದ.
ಹ್ಮ್.
ಕಾಕ, ನೀವ್ ಇದನ್ನ ಹೇಳ್ಬೇಕಾದ್ರ ನಂಗೆ ಈಗ ನೆನಪಾಯ್ತು ನೋಡ್ರಿ.
ಹೌದು ಹೌದು
ಇವತ್ತು ಮುಂಜಾನೆ ನಮ್ಮ ಪುಟ್ಟ್ಯಾ ಪಿಂಕಿ ಇದ್ರ ಸಲುವಾಗೆ ಹೊಡೆತಿಂದ ಹೋಗ್ಯಾರ ನೋಡ್ರಿ ನನ್ ಕಡೆ.
ಹೌದಿಲ್ಲ,
ಬರೇ ಮಮ್ಮಿ ಮಮ್ಮಿ ಅಂತಾರ್ರಿ ಕಾಕ ನನಗ.
ಮಮ್ಮಿ ಅಂತಾನ.
ಅವ್ವ ಅನ್ರು ಅಂತ ನಾ ಹೇಳ್ತೇನ್ರಿ. ಇವ್ರು ನೋಡ್ರಿ, ಇವ್ರ ಅದಾರಲ್ರಿ, ನೀವು ಏನ್ ಕಿಟ್ಟಪ್ಪ ಕಿಟ್ಟಪ್ಪ ಅಂತೀರಿ, ಇವ್ರ ಕೆಡಿಸಿಟ್ಟಾರ ನೋಡ್ರಿ ಮಕ್ಕಳನ್ನ. ಅವ್ರು ಹೇಳ್ಬೇಕಿಲ್ರಿ ಅವ್ವ ಅನ್ನ ಅಂತಂದು.
ಅವು ಅಂತ ಹೇಳ್ಬೇಕಲ್ಲ.
ನಾವೆಲ್ಲ ಅವ್ವ ಅಮ್ಮ ಅನ್ಕೋತ ಬಂದೇವ್ರಿ, ಇವ್ ಬರ್ತಾವು ಬರೇ ಮಮ್ಮಿ ಮಿಮ್ಮಿ ಅಂತಾರ ನೋಡ್ರಿ ಕಾಕ. ಇದೇನ್ ಚಲೋ ಅನಸ್ತೈತ್ರಿ ನಿಮ್ಗ?
ನೋಡುವ, ಜರ್ಮನ್ ಭಾಷೆಯೊಳಗೆ ಮಮ್ಮಿ ಅಂದ್ರೆ ಡೆಡ್ ಬಾಡಿ, ಜೀವಂತಿದ್ದಾಗ ಹೆಣ ಅನ್ಸ್ಕೊಳ್ಳೇನು,
ಹ್ಞೂ ರೀ ಕಾಕ, ಅದನ್ನ ಹ್ಞೂ ನೋಡ್ರಲ್ಲ ಮತ್ತ.
ಹಾಂ ಹೌದು ಹೌದು, ಅದು ದೊಡ್ಡ ಅಪಾರ್ಥ ಆಗ್ತದ, ಅಪಾರ್ಥ ಆಗ್ತದ.
ಅಪಾರ್ಥ ಆಗ್ತದ ನೋಡ್ರಿ. ಅವ್ವ ಅಮ್ಮ ಅನ್ರಿ, ಮತ್ತೆ ಹುಟ್ಟುತ್ತಲೇ ಮಗು ಕನ್ನಡ ಭಾಷೆನೇ ಮಾತಾಡ್ಕೋತ ಹುಡ್ತದ್ರಿ,
ಹ್ಞೂ
ಹ್ಮ್.
ಅಮ್ಮ ಅಮ್ಮ ಅಂತ ಹುಡ್ತದದು.
ಮತ್ತು ಒಂದು ಭಾಷೆ ಕಿಟು,
ಹಾ ಮತ್ರಿ.
ಹ್ಮ್.
ನಾ ಹೇಳೋದು ಒಂದು ಭಾಷೆ ಕಳೆಯೋದಂದ್ರೆ ನಮ್ಮ ಬದುಕೇ ಕಳೀತೈತಪ್ಪ,
ಹೌದ್ ಹೌದ್ರಿ.
ಹ್ಮ್
ಹೌದಿಲ್ಲ ನೋಡ್ರಿ.
ಹೌದು ಹೌದು ಹೌದು.
ಹ್ಞೂ ರೀ ಮತ್ರಿ.
ಅಲ್ಲಮ್ಮ, ನೀವು ವಿಚಾರ ಮಾಡೋನು, ನಾವು ಒಂದು ಭಾಷೆಯೊಳಗೆ ಬದುಕದೆ,
ಹ್ಮ್. ಹೌದ್ರಿ.
ಹ್ಮ್
ಜೀವನದ ಒಂದು ಸಂಸ್ಕೃತಿ ಅದ,
ಸಂಸ್ಕೃತಿ ಐತ್ರಿ, ಸಮಾಜದ.
ಹ್ಮ್ ಹ್ಮ್
ಹ್ಮ್.
ಎಲ್ಲವೂ ಇದೆ. ಆ ಹಿನ್ನೆಲೆಯೊಳಗೆ ನಾವು ಭಾಷೆಯನ್ನು ನಾವು ತೆಗೆದುಕೊಳ್ಳೋದಾಗೋದಾದ್ರೆ ನಾವು ಕನ್ನಡದ ಮೇಲೆ ಕನ್ನಡದ ಕುರಿತಾದ ಅಭಿಮಾನವನ್ನು ತಾಳಲೇಬೇಕು ಅಂತ ನನಗನ್ನಿಸ್ತೈತ್ರಿಪ್ಪ.
ಹ್ಮ್. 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 ಹೌದು. ಇಲ್ಲ, ಖಂಡಿತವಾಗಿನೂ ಹೌದು.
ಹೌಲ್ಲ, ಬರೋಬ್ಬರದ ರಾಮಣ್ಣ
ಹಾಂ
ಹೌದ್ರಿ.
ನೀ ಹೇಳೋದು. ಇನ್ನೊಂದು ರಾಮಣ್ಣ, ಮೊದಲು ಬಾಲ್ಯ ಗೀತೆಗಳು ಎಷ್ಟು ಚಂದ ಚಂದ ಇದ್ದು, ಈಗ ನನ್ನ ಪಾಟಿ ಕರಿಯದು, ಸುತ್ತು ಕಟ್ಟು ಬಿಳಿಯದು, ಅವೆಲ್ಲ ಇದ್ದು.
ಹ್ಞೂ ಹ್ಞೂ ಹಾಂ ಹೌದು,
ಹ್ಮ್.
ಆಮೇಲೆ ತುತ್ತೂರಿ,
ಬಣ್ಣದ ತಗಡಿನ ತುತ್ತೂರಿ.
ತುತ್ತೂರಿ ಎಷ್ಟು ಚಂದ ಇತ್ತು, ಬಣ್ಣದ ತಗಡಿನ
ಬಣ್ಣದ ತಗಡಿನ ತುತ್ತು.
ಹಾಂ,
ಹಾ, ಹೂವನ
ಹ್ಮ್
ಆಮೇಲೆ ಇದ್ರ ಬಾರಲೆ ಹಕ್ಕಿ ಬಣ್ಣದ
ಮಾಡುವ.
ಬಣ್ಣದ
ಹಕ್ಕಿ,
ಹ್ಞೂ ರೀ ಕಾಕ.
ಹಕ್ಕಿ.
ಹಾ,
ಹೌದ್ರಿ. ಮತ್ತೆ
ಚಂದಮಾಮ ಕಥೆಗಳು ಅವೆಲ್ಲ ಗೀತಕ್ಕ ಮಟ್ಟ ಮಾಯ ಆಗ್ಯಾವ ನೋಡು.
ಹೌದ್ರಿ.
ಖರೇನೂರ್ ಕಾಕ, ಎಲ್ಲೂ ಕೇಳಾಕ ಸಿಗಂಗಿಲ್ರಿ. ಈಗ ಬರೇ ಬಾಯಿ ತೆರದ್ರ ಜಾನಿ ಜಾನಿ ಅಂತಾರ ನೋಡ್ರಿ.
Johnny Johnny yes papa, ring ring rosy, twinkle twinkle
ring a ring a ರೋಸ. ಹಾ,
ಇಲ್ಲ, ನಾವು ಮನೆಯೊಳಗ ಏನು ಮಾಡಬೇಕಾಗಿದೆ, ನಮ್ಮ ಮಕ್ಕಳನ್ನ ಕನ್ನಡ ಸಂಸ್ಕೃತಿ, ಕನ್ನಡದ ಅಭಿಮಾನ ಇವುಗಳನ್ನು ನಾವು ಉಳಿಸಿಕೊಳ್ಳುವ ಹಿನ್ನೆಲೆಯೊಳಗೆ ಪ್ರೇರೇಪಿಸಬೇಕಾಗ್ಯದ.
ಬೇಕಲ್ಲ. ಹ್ಮ್
ಹೌದ್ರಿ ನೋಡ್ರಿ.
ಹಾಂ, ಅಂದ್ರೆ ಮಾತ್ರ ಹಿಂಗೆ ತಯಾರಾಗ್ತದೆ.
ಹ್ಮ್
ಏನಂತಾರೆ ಕಕ್ಕ ನೀವು?
ಅಲ್ಲ, ಇವಾಗ ಆಂಗ್ಲ ಮಾಧ್ಯಮ ಶಾಲೆಗೆ ಹಾಕೋದಂತೂ ಏನೋ ಒಂದು ಕಡ್ಡಾಯ ಆಗ್ಯದ.
ಹ್ಞೂ,
ಖರೆ ನಾವು ಮನೆ ಒಳಗೆ ಕಲಿಸ್ಬೇಕಿದ್ರೆ, ಹಾಂ,
ಮನೆಯೊಳಗೆ.
ಹ್ಞೂ, ಮನ್ಯಾಗರ ಅಷ್ಟ್ ಚಲೋತ್ತಾಗ
ಮನೆ ಒಳಗೆ ಕಲಿಸ್ಬೇಕು. ಹಿಂಗಿದ್ರೆ
ಹ್ಞೂ ಹ್ಞೂ
ಮಾತಾಡ್ಬೇಕಂತೇವ್ ನೋಡ್ರಿ.
ಮನೆಯೊಳಗೆ ಒಂದು ರಟೆ ಕೈ ಹಿಡಿದು ಇದ್ರ ಮೇಲೆ ಹಿಡಿದು ಸಣ್ಣ ಸಣ್ಣ ಪದ್ಯಗಳು, ಶ್ಲೋಕಗಳು ಅದನ್ನು ಕಲಿಸಿದ್ರೆ ಕನ್ನಡ ಭಾಷೆ ಭಾಳ ಗಟ್ಟಿ ಉಳ್ಕೋತದೆ.
ಕಲಿಸ್ಬೇಕು.
ಮತ್ತೆ ಇನ್ನೊಂದು ಕಾಕ ನಾ ಹೇಳೋದೇನಪ್ಪ ಅಂತಂದ್ರೆ, ಈಗ ಕನ್ನಡ ಮೀಡಿಯಮ್ದಾಗ ನಾವು ಕನ್ನಡ ಹೆಂಗೂ ಮನ್ಯಾಗೂ ಮಾತಾಡ್ತೀವಿ, ನಾವೆಲ್ಲ ಕಲ್ತು ಬಂದಿವಲ್ಲ, ಕನ್ನಡ ನಾವು ಕಲ್ತಿರ್ತೀವಿ, ಮತ್ತು ಇನ್ನೂ ಸ್ವಲ್ಪ ಇಂಪ್ರೂವ್ ಆಗ್ತೀವಿ ಅದ್ರಾಗ.
ಹ್ಞೂ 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 ಹೌದು
ಇಂಗ್ಲೀಷನು ಒತ್ತಾಯಪೂರ್ವಕವಾಗಿ ಆಗಿರಲಿ ಅಥವಾ ಏನೋ ಒಂದು ನಮಗೆ ಸಬ್ಜೆಕ್ಟಿಗೆ ಬೇಕಂತ ಆಗಿರಲಿ ಕಲಿಸ್ತಾರ, ನಾವು ಅಷ್ಟೇ ಇಂಟ್ರೆಸ್ಟ್ ಕೊಟ್ಟು ಕಲಿತೀವಿ ರೀ.
ಹೌದು. ಹ್ಞೂ ಹಾಂ,
ಆದ್ರೆ ಇಂಗ್ಲೀಷ್ ಮೀಡಿಯಮ್ದಾಗ ಕನ್ನಡ ಒಂದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಭಾಷೆ ಆಗಿ ಉಳಿತದ, ಸಬ್ಜೆಕ್ಟ್ ವಿಷಯ ಆಗಿ ಉಳಿತದ ಅಂತ ನನ್ನ ಒಂದು ಅಭಿಪ್ರಾಯ.
ಹಾಗೆ ಅದ ಅದು, ಹಾಗೆ ಅದು. ಹೌದು. ಈಗ ನೀವು ಆಂಗ್ಲ ಮಾಧ್ಯಮಕ್ಕೆ ಹೋದ್ರೆ ಕಿಟ್ಟಪ್ಪ ಹೇಳ್ದಂಗೆ ಅದಾರೆ ಅಲ್ಲಿದ್ರೆ, ಸುಮ್ಮ ಅದ ಅಂತ ಹೇಳೋದು, ಸಿಲೆಬಸ್ಸಿಗೆ ಅದ ಅಂತ ಹೇಳೋದು.
ಹ್ಞೂ, ಓ ಹೌದು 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 ಹೌದು.
ಅಂಕ ತೆಗಿಲಿಕ್ಕಷ್ಟೇ ಅದು.
ಹಾಂ, ಅಂಕ ತೆಗಿಲಿಕ್ಕೆ ಅಷ್ಟೇ ಅದು.
ಮತ್ ಇನ್ನೊಂದ್ ಏನ್ರಿ ಕಾಕ ನಾವ್ ಹೇಳುದಂದ್ರಿ, ಈಗ ನಮ್ ಪಿಂಕಿದ ನೋಡ್ರಿ, ಪಿಂಕಿ ಏನ್ ಸಾಲಿಗ್ ಹೋಗ್ತಾಳಲ್ರಿ, ಆ ಸಾಲಿ ಒಳಗ ಆಕಿಗಿ ಬಹಳಷ್ಟು ಆಕಿನ ಹುಡುಗ್ಯಾರ ಗೆಳತ್ಯಾರ ಇರ್ತಾರಲ್ರಿ, ಎಲ್ಲಾರು ಕನ್ನಡದಾಗ ಮಾರ್ಕ್ಸ್ ಕಡಿಮೆ ತೆಗಿತಾರ ಅಂತ ಹೇಳ್ತಾರ್ರಿ ಕಾಕ.
ಹ್ಞೂ
ಮತ್ ಮನ್ಯಾಗ ಕನ್ನಡನ ಮಾತಾಡೋ ಹುಡುಗ್ಯಾರ್ರಿ ಅವ್ರೆಲ್ಲ.
<laughs>
ಈಗ ಎಂತ ಪರಿಸ್ಥಿತಿ ಹೇಳ್ರಿ ನೋಡೋಣ ಕಾಕ ಇದ.
ಹೌದು. ರಾಮಣ್ಣ, ಕನ್ನಡ ಅಭಿಮಾನ ಬೆಳಿಬೇಕಾದ್ರೆ ಏನು ಮಾಡ್ಬೇಕು ಹುಡುಗರಿಗೆ?
ಸಮಸ್ಯೆ ಏನಾಗಿದೆ, ಕನ್ನಡ ಕಲಿಸೋ ಮಾಸ್ತರೂ ಕೂಡ ಸರಿಯಾದ ರೀತಿಯಲ್ಲಿ ಭಾಷೆಯ ಬೆಳವಣಿಗೆ ನಿಯಮಗಳೇನಿದಾವಲ್ಲ ಅದನ್ನೆಲ್ಲವನ್ನು ಸರಿಯಾದ ರೀತಿಯಲ್ಲಿ ಕಲಿಸಬೇಕಾಗಿದೆ.
ಹಾಂ ಹಾಂ ಹ್ಞೂ
ನಾವು ವ್ಯಾಕರಣವನ್ನು ಬಹಳ ಕಠಿಣವಾಗಿ ಕಲಿಸ್ತಾ ಇದ್ದೇವಲ್ಲ, ಆ ಪದ, ಆ ವಿಧಾನ, ಆ ಪದ್ಧತಿಗಳೆಲ್ಲ
ಹೌದು ಹೌದು,
ಹಾ, ಬದಲಾಗ್ಬೇಕ್ರಿ ಅವು.
ಹೋಗಬೇಕಾಗಿದೆ.
ಹೋಗ್ಬೇಕಿದ್ರೆ.
ಹೌದ್ರಿ,
ಹೌದ್ರಿ ಹೌದ್ರಿ.
ಹಾಂ,
ನಮ್ಮ ಅಜ್ಜನೂ ಹೇಳ್ತಿದ್ರು ಸಣ್ಣಾಗಿದ್ದಾಗ, ಎಲ್ಲಾ ವಿಷಯದಾಗೂ ನೀ ಹೆಚ್ಚಿನ ಮಾರ್ಕ್ಸ್ ತಗೋಬಹುದು, ಕನ್ನಡದಾಗ ನಿನಗ 100ಕ್ಕೆ 100 ಬರಕ್ ಸಾಧ್ಯನೇ ಇಲ್ಲ, ಯಾಕಂದ್ರೆ ನೀವು ವ್ಯಾಕರಣದಾಗ ತಪ್ಪೇ ತಪ್ಪೆ ಅಂತ ಹೇಳ್ತಿದ್ರು ಅವರು.
ಹೌದು. ಅದಕ್ಕೆ ವ್ಯಾಕರಣದ ನಿಯಮಗಳನ್ನು ನಾವು ಪಂಡಿತ ಭಾಷೆಯೊಳಗೆ ಏನು ಇಟ್ಕೊಂಡಿದ್ದೇವಲ್ಲ ಅದನ್ನು ಬಿಡಿಸಿ ನಾವು ಸರಳಗೊಳಿಸುವಂಥ ಒಂದು ಪ್ರಯೋಗ, ಪ್ರಮೇಯ ಇಂಥವನ್ನ ಇಟ್ಕೊಂಡ್ರೆ
ಹ್ಞೂ
ಹ್ಮ್.
ಈಗ ಹಿರಿಯರಾದ ಕಾಕಾರ ಯಾಕೆ ಚಿಂತೆ ಮಾಡ್ತಾರೆ ಹೇಳ್ರಿ? ಇದಕ್ಕೆ ಕಾಳಜಿ ಐತಿ, ಭಾಷಾಭಿಮಾನ,
ಹೌದೌದು.
ಭಾಳ ಕಾಳಜಿ ಅದ.
ಭಾಷೆ ಕುರಿತು ದೊಡ್ಡ ಕಾಳಜಿ ಐತಿ.
ಹೌದ್ರಿ.
ನಾನು ವಯಸ್ಸಿನಿಂದ ಕಾಕವ್ರನ್ನ ತುಂಬ ಗೌರವಿಸ್ತೇನೆ, ಸಣ್ಣವ್ ನಾನು ವಯಸ್ಸಿನಿಂದ.
ಹೌದೌದು ಹೌದ್ರಿ.
ಯಾಕೆ ಅವರಿಂದ ನಾವು ಎಷ್ಟೋ ಕಲ್ತಿದ್ದೇವೆ,
ಹೌದ್ರಿ.
ಕಲಿತೇವಿ ಕಲಿತೇವಿ.
ಕಲ್ಕೊಂಡಿದ್ದೇವೆ, ಕಲಿತೇವೆ ಅನ್ನುವಂಥದ್ದು ಐತಲ್ಲ.
ಹ್ಮ್.
ಆ ಕಾರಣಕ್ಕೆ ನೋಡಿ, ವ್ಯಾಕರಣದ ನಿಯಮಗಳನ್ನು ಒಂದಿಟ್ಟು ಸಲೀಸಗೊಳಿಸಿ ಚಂದ ಕಲಿಸುವಂಥ ಪ್ರಯೋಗ ಮಾಡಿದ್ರೆ ಕನ್ನಡಕ್ಕೆ ಕನ್ನಡದೇ ವ್ಯಾಕರಣ ಸೃಷ್ಟಿಯಾಗಬಹುದು.
ಹೌದ್ರಿ. ಖಂಡಿತ.
ಖರೆ ನೋಡ್ರಿ ಸರ್.
ಕನ್ನಡಕ್ಕೆ DN Shankar ಭಟ್ರು ಅಂತ ಹೇಳಿ ಕನ್ನಡಕ್ಕೆ ಬೇಕು ಕನ್ನಡದ್ದೇ ವ್ಯಾಕರಣ ಅಂಥೇಳಿ ಬಹಳ ದೊಡ್ಡ ಮಹಾಪ್ರಮಾಣ ಗ್ರಂಥ ಬರೆದಿದ್ದಾರೆ.
ಹೌದು.
ಹ್ಮ್ ಹ್ಮ್.
ಅದನ್ನು ನಾವು ಶಿಕ್ಷಕರಾದವರು ಅರ್ಥ ಮಾಡಿಕೊಂಡ್ರೆ ವ್ಯಾಕರಣವನ್ನು ಮಕ್ಕಳಿಗೆ ಸ್ಪಷ್ಟವಾಗಿ ತಿಳಿಯಾಗಿ ಕಲಿಸ್ಕೊಡ್ಬೋದು.
ಹ್ಮ್. ಹ್ಮ್.
ಮತ್ತು ಛಂದಸ್ಸ, ಅಲಂಕಾರ, ವ್ಯಾಕರಣಗಳು ಒಂದಕ್ಕೊಂದು ಸಂಬಂಧ ಇದ್ದಾವೆ.
ಹೌದು.
ಸಂಬಂಧ ಇರ್ತಾವ.
ಆ ಸಂಬಂಧಗಳಲ್ಲಿ ಭಾಷೆಯನ್ನು ಬಿಗಿಗೊಳಿಸಿದವು ನಮ್ಮ ಭಾಷೆ ಇಷ್ಟು ಸುಂದರ ಇದೆಯಲ್ಲ, ಅದನ್ನು ನಾವೆಂದೂ ಬಿಟ್ಕೊಡ್ಲಿಕ್ಕೆ ಸಿದ್ಧರಾಗೋದಿಲ್ಲ.
ಹ್ಮ್. ಖರೆ ರೀ. ಹೌದ್ರಿ.
ಹೌದು.
ಇದು ನನ್ನ ದೃಷ್ಟಿಯಲ್ಲಿ ಇದು ವಿದ್ವಾಂಸನ ಮಾತಲ್ಲ, ಹಂಗೆ ಭಾವಿಸಬೇಡ್ರಿ.
ಹ್ಮ್. ಹ್ಮ್. ಹ್ಮ್.
ಈ ದೊಡ್ಡ ತಿಳುವಳಿಕೆ ಏನು ಬೇಕಾಗಿಲ್ಲ.
ಇಲ್ಲ ಇಲ್ರಿ.
ಒಂದು ಭಾಷಾ ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕೆ ನಾವು ಪರಿಕರಗಳನ್ನು ಯಾವುದನ್ನು ಇಟ್ಕೊಳ್ಬೇಕು, ಹೆಂಗೆ ಇಟ್ಕೊಳ್ಬೇಕು ಅನ್ನೋದು ನಮ್ಮ ಮುಂದಿರುವಂಥ ಎಚ್ಚರ.
ಹೌದು. ಹ್ಮ್. ಖರೆ ಖರೆ
ಹೌದ್ರಿ, ಖರೆ.
ನೀವೇನಂತೀರಿ?
ಖರೆ ಅದ ರೀ. ಯಾಕಂತಂದ್ರೆ ಈಗ ಮತ್ತೆ ಈಗ ನೋಡಬೇಕಂದ್ರ ಮೊದಲೆಲ್ಲ ಈಗ ಆಧುನಿಕತೆನೂ ಇದಕ್ಕೆ ಪ್ರಭಾವ ಬೀರ್ಲಿಕತ್ತದ ಅಂತ ನನಗೆ ಅನಿಸ್ತದೆ.
ಬೀಳ್ಲಿಕತ್ತದ.
ಆಗ್ತದ.
ಯಾಕಂತಂದ್ರ ಮೊದಲೆಲ್ಲ ಪುಸ್ತಕಗಳನ್ನ ಒಂದು ರಂಜನೆ ಸಲುವಾಗಿ ಓದ್ತಿದ್ವಿ, ಅದು ರಂಜನೆ ಜೊತೆಗೆ ನಮಗೆ ಸಾಹಿತ್ಯದ ಅನುಭವವನ್ನು ಕೊಡ್ತಿತ್ತು. ಆದ್ರ ಈಗಿನ ಕಾಲದಾಗ ಮೊದಲೆಲ್ಲ ಟಿವಿ ಇತ್ತು, ಈಗ ಟಿವಿನೂ ಹೋಗ್ಬಿಟ್ಟದ್ರಿ. ಈಗ ಬರೀ ಮೊಬೈಲ್, ಅದ್ರೊಳಗನ ನಾವು ಕುಂತಿರ್ತೀವಿ.
ಹೌದು,
ಅದ್ರೊಳಗೆ ಬರೋ ಈಗ ಪೇಪರ್ನು ಓದೋದು ಹವ್ಯಾಸ ಕಡಿಮೆ ಆಗ್ಯದ ನಮ್ಮ ಮಂದಿಯಲ್ಲಿ.
ಅಲ್ಲಿ ಕಿಟ್ಟಪ್ಪ ಗೀತಕ್ಕ ಎಷ್ಟು ಸರಳ ಸಾಹಿತ್ಯ ಬರಬೇಕು. ಈಗ ಈ ಮಂದಿ ಸಂಬಂಧ ಒತ್ತಕ್ಷರ ಇರ್ಲಾರ್ದ ಸಾಹಿತ್ಯ ಒಂದು ಚಾಲು ಆಗ್ಯದ,
ಹಾ, ಹೌದ್ರಿ.
ಖರೆ
ಅದನ್ನಾರ ಕಲೀರು ಅಂತ ಹೇಳುದು.
ನಿಜ ನಿಜ ನಿಜ.
ಮತ್ತ ಈಗ ಯುವ ಕವಿ ಯುವಕ ಸಾಹಿತಿಗಳು ಅಂತಾರ್ರಿ, ಅವ್ ಬಂದ ಹೋದ ತಿಂದ ಇಂಥವೆಲ್ಲ ಬರೀತಾರ್ರಿ. ಏನ್ ಅದ್ರೊಳಗ ತಿರುಳ ಇರಂಗಿಲ್ಲ ಅದ್ರೊಳಗ.
ಏನದ?
ಇಲ್ಲ, ಅದಕ್ಕೆ ಒಂದು ಇವತ್ತ ಬರ್ದಿದ್ದೆಲ್ಲ ಸಾಹಿತ್ಯ ಅಂಥೇಳಿ ಹಿಂಗೆ
ಹೌದ್ರಿ.
ಹಾ,
ತಿಳ್ಕೊಂಡು ಬಿಟ್ಟಾರ.
ಹಾ.
ತಿಳ್ಕೊಂಡ್ಬಿಟ್ಟಾರ. ಹ್ಮ್
ಇದು ಕನ್ನಡ ಕಾವ್ಯ ಪರಂಪರೆಯಾಗಲಿ, ಕನ್ನಡ ನುಡಿ ಪರಂಪರೆಯಾಗಲಿ, ಕನ್ನಡ ಭಾಷಾ ಸಂಸ್ಕೃತಿಗಳ ಪರಂಪರೆಯಾಗಲಿ, ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲಾರ್ದಂಥವ್ರು ಮಾಡುವ ತಪ್ಪು.
ಹ್ಮ್. ಹ್ಮ್.
ಅದಕ್ಕಾಗಿ ಪದಬಳಕೆಯ ಒಂದು ವಿಜ್ಞಾನ ಇದೆ, ಅದಕ್ಕೆ
ಹೌದು.
ಹ್ಮ್
ಸಂಬಂಧಿಸಿ ಶಾಸ್ತ್ರ ಇದೆ, ಅದಕ್ಕೆ ಪರಂಪರೆ ಇದೆ.
ಹ್ಮ್. ಹೌದು.
ಇದನ್ನೂ ಕೂಡ ಒಂದು ಸ್ವಲ್ಪ ಅವ್ರು ಸರಿಯಾಗಿ ನೋಡ್ಕೊಂಡ್ರೆ ದೊಡ್ಡ ಕವಿ ಆಗ್ತಾರೆ ಅವರು.
ಹ್ಮ್. ಹೌದು ಹೌದ್ರಿ.
ಆಗ್ತಾರ.
ಹಾಂ, ನೋಡಿ, ಇವತ್ತು ಜಾನಪದರು ಜನಪದ ಭಾಷೆಯನ್ನು ಬಳಸ್ತಾ ಇದ್ದಾರೆ.
ಖರೆ ಐತ್ರಿ, ಖರೆ.
ನಾವೆಲ್ಲ ಏನಂತೇವಿ, ಜನಪದರು ಇವತ್ತಿನ ಜನಪದ ಭಾಷೆ ಭಾಳ ಹದಗೆಟ್ಟದ ಅಂತೇವೆ.
ಹ್ಮ್. ಹೌದು ಹೌದು.
ಹೌದು. ಹ್ಮ್
ಆದ್ರೆ ನಾನೊಬ್ಬ ಕನ್ನಡ ಮಾಸ್ತರಾಗಿ ನಿಮಗೆ ಹೇಳೋದಂದ್ರೆ, ಅವ್ರು ಬಳಸೋ ಭಾಷೆ ಐತಲ್ಲ, ಜಾನಪದನ ಐತಿ.
ಹ್ಮ್.
ಹ್ಮ್.
ಹ್ಮ್
ಆದ್ರೆ ಒಂದಿಷ್ಟು ರೋಚಕವಾದ ಭಾವವನ್ನು ಉದ್ದೀಪನಗೊಳಿಸುವ ರೀತಿಯೊಳಗೆ ಇಂಥ ಪದಗಳನ್ನು ಅಥವಾ ಪದ ಸೌಂದರ್ಯವನ್ನು ಇಡುವುದ್ರ ಮೂಲಕ ಅದು ಕೆಡ್ತಾ ಇದೆ ಅಂತ ನಮ್ಗೆ ಅನ್ನಿಸ್ತಾ ಇದೆ.
ಹ್ಮ್.
ಬಳಸೋದು ಜನಪದ ಭಾಷೆ ಇದ್ದರೂ ಕೂಡ
ಹೌದು ಹೌದೌದು.
ಹ್ಮ್.
ಅದಕ್ಕೂ ಒಂದು ಸೌಂದರ್ಯ ಇದೆ ಅಂಥೇಳಿ ಅವ್ರು ಅರ್ಥ ಮಾಡಿಕೊಂಡ್ರೆ ಅವುಗಳನ್ನು ಎಚ್ಚರದಿಂದ ಭಾಳ ನವಿರಾಗಿ ಇವತ್ತಿನ ಕಾಲದ ಭಾಷೆಯನ್ನು ಕೂಡ ಒಳ್ಳೆಯ ಜಾನಪದ ಭಾಷೆಯನ್ನಾಗಿ ಮಾಡ್ಬೋದು.
ಹ್ಮ್. ಹೌದ್ರಿ.
ಮಾಡ್ಬೋದ್ರಿ, ಮಾಡ್ಬೋದು.
ರಾಮಣ್ಣವರ, ನನಗ ಇದಕ್ಕ ಒಂದ ಹೇಳ್ಬೇಕಂದ್ರ ರೀ, ಈಗ ನಾವ ಮೊದ್ಲಿಂದನೂ ನಾವು ಈ ಧೋರಣೆಯನ್ನ ನೋಡ್ತೀವ್ರಿ.
ಹ್ಞೂ ಹ್ಞೂ
ಅಂದ್ರೆ ಈಗ ಕನ್ನಡ ಭಾಷೆ ಅಂದ್ರೆ ಪುಸ್ತಕ ಬಂದಿರಾ ಹೋದಿರಾ, ಇದನ್ನ ನಾವು ಕನ್ನಡ ಅಂತ ಹೇಳಿ ಶುದ್ಧ ಭಾಷೆ, ಶುದ್ಧ ಕನ್ನಡ ಅಂತ ಹೇಳಿ ಮಾತಾಡ್ತೀವಿ.
ಹ್ಞೂ
ಈಗ ನೀವು ಹೇಳ್ದಂಗ ಜನಪದರ ಆಡೋ ಭಾಷೆಗಳನ್ನ ನಾವು ಅತಿ ತುಚ್ಛವಾಗಿ ನೋಡ್ತೀವಿ.
ಹ್ಞೂ ಹ್ಞೂ
ಆದ್ರ ಅದಕ್ಕೂ ಒಂದು ಸಂಸ್ಕೃತಿ ಅದ, ಅದಕ್ಕೂ ಒಂದು ಹಿನ್ನೆಲೆ ಅದ ಅನ್ನೋದನ್ನ ನಾವು ಮರ್ತೀವಿ.
ಹ್ಞೂ
ನೀವ್ ಹೆಂಗ್ ಹೇಳ್ತೀರಿ, ಇದು ಸಾಹಿತ್ಯಿಕ ಭಾಷೆ ಅಷ್ಟೇ ಒಂದು ಶುದ್ಧ ಕನ್ನಡನ, ಅಥವಾ ಪ್ರತಿಯೊಂದು ಈಗ ನಮ್ಮ ಹವ್ಯಕ ಕನ್ನಡ ಅದ, ಬಹಳಷ್ಟು ಕನ್ನಡಗಳನ್ನ ನಾವು ಬಳಸ್ತೀವಿ.
ಭಾಳ ಅದ, ಭಾಳ
ಹೌದು.
ಅಲ್ಲ, ಈಗ ಉದಾಹರಣೆ ನೀವು ವಿಚಾರ ಮಾಡೋದು ಇದು.
ಕೂರ್ಗಿ ಬೇರೆ ಅದು.
ಹ್ಮ್.
ಉದಾಹರಣೆ ಅಂತಂದ್ರೆ ಪ್ರತಿ 20ರಿಂದ 30 ಕಿಲೋಮೀಟರ್ದೊಳಗೆ ಭಾಷೆ ಬದಲಾವಣೆ ಆಗ್ತದೆ.
ಹೌದೌದೌದು
ಪ್ರತಿ 20ರಿಂದ 30 ಕಿಲೋಮೀಟರ್ದೊಳಗೆ
ಹೌದು.
ಹೌದ್ರಿ.
ಭಾಷೆ ಬದಲಾವಣೆ ಆಗ್ತದೆ. ಆಯಾಯ ಸ್ಥಳೀಯ ಭಾಷಾ ಸೌಂದರ್ಯವನ್ನು ನಿರ್ಮಿಸುವವರು, ಅದನ್ನು ಉಳಿಸೋರು ಆಯಾಯ ಜನಪದರವರೇ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್. ಅವರೇ ಅವರೇ.
ಭಾಷೆಯೊಳಗೆ ತಾರತಮ್ಯ ಒಂದು ದೃಷ್ಟಿಯಿಂದ ನಾವು ಮಾಡ್ಕೊಂಡಿದ್ದೇವೆ.
ಹ್ಮ್. ಹೌದು.
ಹ್ಮ್.
ಹಂಗೆ ನೋಡಿದರೆ ಇರಬಾರದು.
ಹ್ಮ್.
ಖರೆ ನೋಡ್ರಿ.
ಯಾಕಂದ್ರೆ ಭಾಷೆಯ ನಿಜವಾದ ಶಕ್ತಿ ಸೌಂದರ್ಯ ಇರೋದು ಅದರ ಸಹಜವಾದ ಹುಟ್ಟುವಿಕೆಯಲ್ಲೇ.
ಹೌದ್ರಿ, ಸಹಜವಾದ
ಹುಟ್ಟುವಿಕೆಯಲ್ಲಿ.
ಹ್ಮ್.
ಹೊಸ ಪದಗಳು.
ಹಾಂ,
ಹಾ.
ಹ್ಮ್ ಹ್ಮ್
ಅದನ್ನು ನಾವು ಏನು ಮಾಡ್ತೇವಿ ಈಗ ಕಾಕಾರವ್ರ, ನಾ ಒಂದು ಮಾತು ಹೇಳ್ತೇನೆ.
ಹ್ಮ್ ಹ್ಮ್
ನಮ್ಮ ತಾಯಿ ಏನಂತಿದ್ಲು, ಕಣ್ಪೂಸ್ ಆಗತೈತಿ ಕಣ್ಪೂಸ್ ಆಗತೈತಿ ನನಗೆ
ಹ್ಮ್
ಹ್ಮ್.
ಅಂಥೇಳಿ ಅಂತಿದ್ಲು. ಅಯ್ಯೋ ಮಗನ, ನನಗೆ ಕಣ್ಪೂಸ್ ಆಗತೈತಿ.
ಹಾ
ಹ್ಮ್
ಹಾ
ಆದ್ರೆ ತಾಯಿ ಕಲ್ಪನೆಯೊಳಗೆ ಕನ್ಫ್ಯೂಸ್ ಅನ್ನೋದು ಐತಿ.
ಹ್ಮ್.
ಐತಿ.
ಐತಿ ಐತಿ.
ಅಕ್ಕಿ ಇಂಗ್ಲೀಷ್ ಓದಿಲ್ಲ,
ಹಾ.
ಹೌದು.
ಇಲ್ಲ,
ಆದ್ರೆ ಇಂಗ್ಲೀಷನ್ನು ಕನ್ನಡಕ್ಕೆ ತಂದ ಕನ್ಫ್ಯೂಸ್ ಆಗತೈತಿ ಅಂತ ಹೇಳ್ತಾಳೆ ಅಕ್ಕಿ.
ಹ್ಮ್. ಹೌದು ಹೌದು.
ಅರ್ಥ ಏನು ಕೆಟ್ಟಿಲ್ಲ.
ಕೆಟ್ಟಿಲ್ಲ.
ಆದ್ರೆ ಹೌದಾ, ಇದನ್ನು ನಾವು ವಿಚಾರ ಮಾಡಬೇಕು. ಆದರೆ ಮೂಲ ಜಾನಪದ ಭಾಷೆ ಇದೆಯಲ್ಲ, ಅದಕ್ಕೂ ಒಂದು ಸೌಂದರ್ಯ ಇದೆ ಈ ಹಿನ್ನೆಲೆಯೊಳಗೆ.
ಹ್ಮ್ ಹ್ಮ್.
ಹ್ಮ್.
ಇದನ್ನು ಇಟ್ಕೊಂಡು ನಾವು ತಾರತಮ್ಯ ಮಾಡೋದು ತಪ್ಪಬೇಕು.
ಹೌದು ಹೌದು.
ಪಂಡಿತರಿಗೊಂದು ಭ್ರಮ ಇದೆ.
ಹ್ಮ್.
ಏನು ಭ್ರಮ ಅಂದ್ರೆ, ನಾವು ಬರೆದಿದ್ದನ್ನು ಶ್ರೇಷ್ಠ
ಶ್ರೇಷ್ಠ.
ಹೌದು.
ಅನ್ನುವಂಥದ್ದು.
ಹಾ.
ಇಂಥ ಭ್ರಮದಿಂದ ಹೊರಗೆ ಬಂದ್ರೆ, ಅವರು ಭ್ರಮೆಯಿಂದ ಹೊರಗೆ ಬಂದ್ರೆ ನಿಜವಾಗಿ ಜನಪದರನ್ನು ಒಂದುಗೂಡಿಸಿಕೊಂಡು ಜನರಿಗೆ ತಿಳಿಯುವಂಗೆ ಕಾವ್ಯ ಬರಿಬಹುದು ಅವರು.
ಹ್ಮ್ ಹ್ಮ್
ಹ್ಮ್ ಹ್ಮ್.
ಉದಾಹರಣೆಗೆ ಇವತ್ತಿನ ಸಂದರ್ಭದೊಳಗೆ ಏನಾಗ್ತಾ ಇದೆ, ಭಾಷಾ ತಜ್ಞರು ಹುಟ್ಟಿದ್ದಾರೆ ಇವತ್ತು.
ಹ್ಮ್ ಹ್ಮ್.
ಹ್ಮ್ ಹ್ಮ್ ಹ್ಮ್
ಭಾಷಾ ವಿಜ್ಞಾನಿಗಳು ಅಂಥೇಳಿ ನಾವು ಅವ್ರನ್ನ ಕರಿತೇವೆ.
ಹ್ಮ್.
ಹೌದೌದು.
ಈ ಭಾಷಾ ವಿಜ್ಞಾನಿಗಳು ಏನು ಹೇಳ್ತಾರಪ್ಪ ಅಂದ್ರೆ, ಕಾಕ ನಾನು ಎವಿಡೆನ್ಸ್ ಕೊಡೋದಂದ್ರೆ ಭಾಳ ಕೊಡ್ತೀನಿ, ಬಟ್ ನಮ್ಮ ನಡುವು ಟೈಮ್ ಇಲ್ಲ, ಇಟ್ಟ ಹೇಳ್ತೇನೆ ನಾನು
ಹ್ಮ್ ಹ್ಮ್
ಹೌದೌದು.
ಕೇಳಿ ಕಾಕ ನೀನು ಕಿಟ್ಟು ಇಟ್ಟು ಸುಂದರದಲ್ಲಪ್ಪ ಇದ.
ಹೌದೌದೌದು.
ಹ್ಮ್.
ನಿಮಗೆ ಹೇಳೋದಂದ್ರೆ ಭಾಷಾ ವಿಜ್ಞಾನಿಗಳ ಪ್ರಕಾರ ವ್ಯಾಕರಣವೇ ತಪ್ಪು ಅಂತಳಂತ.
ಹ್ಮ್
ಹಾ ಹಾ ಹಾ.
ಹಾ, ವ್ಯಾಕರಣವೇ ತಪ್ಪು.
ಮಾತಾಡಕ್ ಬೇಕಾಗಂಗಿಲ್ರಿ ಅವ. ಹಾ, ತಪ್ಪದು.
ವ್ಯಾಕರಣವೇ ತಪ್ಪು, ಅದನ್ನು ಸಹಜವಾಗಿ ಬಿಟ್ಟು ಬಿಡ್ರಿ, ಆಯಾಯ ಪ್ರದೇಶದಲ್ಲಿ ಅದರ ಅಂಗಿ ಹಾಕ್ಕೊಂಡು ಚೆಂದಾಗಿ ಅದನ್ನು ಉಳಿಸ್ತಾರು
ಚಂದಾಗಿ
ಹಾ, ಹಿಂಗದು ಅಲ್ಲ, ಅದಕ್ಕೂ ಒಂದು ಅರ್ಥದ.
ಅನ್ನುವಂಥ ವಾದದ ಅರ್ಥದ.
ರಾಮಣ್ಣ ಇಲ್ಲಿ ನೋಡು.
ಈಗ ಕುಂದಗನ್ನಡ,
ಹೌದ್ರಿ.
ಹ್ಮ್ ಹೌದು ಹೌದು.
ಬೆಳಗಾವಿ ಕನ್ನಡ ನೋಡಿ, ಬೆಳಗಾವಿ ಒಂದನ್ನು ತೆಗೆದುಕೊಂಡು ನಾವು ಬೆಳಗಾವಿ ಕನ್ನಡದೊಳಗೆ ಎಷ್ಟು ಕನ್ನಡದಾವ ಅಂತಂದ್ರೆ,
ಹ್ಮ್
ಹೌದು
ಭಾಳ ಮಿಕ್ಸ್ ಅದ.
ರಾಮದುರ್ಗ ಕನ್ನಡ ಇದೆ,
ಹೌದು.
ಹೌದು, ಗೋಕಾಕತೆ ಅದ.
ಸವದತ್ತಿ ಕನ್ನಡ, ಚಿಕ್ಕೋಡಿ ಕನ್ನಡ, ಗೋಕಾಕ್ ಕನ್ನಡ, ಹಿಂಗೆ ಬ್ಯಾರೆ ಬ್ಯಾರೆ ಅದಾವ.
ಗೋಕಾಕ್ ಹೌದು.
ಬೆಳಗಾವಿಯೊಳಗೆ ಕ್ಯಾಸ ಕ್ಯಾರಿ, ಬಂದ್ ಕ್ಯಾರಿ ಹೋಗಿ ಮಾಡಿ
ಹ್ಮ್. ಹಾ, ಬಂದ್
ಹೌದು.
ಕ್ಯಾರಿ, ಬಂದ್ ಕ್ಯಾರಿ ಹೋಗಿ ಕ್ಯಾಸ್, ಬಂದ್ ಕ್ಯಾಸ್, ಇಂಥ ಸೌಂದರ್ಯ ಇದೆಯಲ್ಲ.
ಕ್ಯಾರ್ ಹೋದ್ ಕ್ಯಾರ್. ಹೌದು.
ಅಲ್ಲ ರಾಮಣ್ಣ, ಗೋಕಾಕ್ದೊಳಗೆ ಯಾಂಬಲ್ ಅದು.
ಯಾಂಬಲ್.
ಯಾಂಬಲ್. ಹಾ,
ಹೌದು, ಎಷ್ಟು ಚಂದ ಐತೆ ನೋಡೋದು.
ಯಾಂಬಲ್ ಯಾಂಬಲ್ ಏನಾರ ಕೇಳಿದ್ರೆ ಯಾಂಬಲ್ ಅಂತಾರ.
ಹೌದು,
ಯಾರಿಗ್ ಗೊತ್ತರ್ಲಿಕ್ಕೆ ಯಾಂಬಲ್.
ಯಾಂಬಲ್.
ಯಾಂಬಲ್ ಅಂತೇಳಿ ಅಂತಾರೆ.
ಮತ್ತೆ ಇನ್ನು ಬೀದರ್ಕ್ ಹೋಗ್ಲಿ, ಇವ್ರದ್ದು ಗುರ್ತು, ಅಯ್ಯ ಯಾವಾಗ ಖೂನ್ ಆಗೈತಿ ಬಿಡ್ರಿ ಇವ್ರದ್ದು ಅಂತಾರ.
ಫೋನ್ ಆಗೈತಿ.
ಕೂನ್ ಆಗೈತಿ ಅಂತ.
ಖೂನ್ ಆಗೈತಲ್ರಿ, ನಮಗೆ ಎಂದೋ ಖೂನಾಗೈತಿ ಇವ್ರದ್ದು.
<laughs>
ಬರೇ ಮುಖಕ್ಕನ ಎರಡು ಪದಗಳು ಇರ್ತಾವ್ರಿ. ಮಾರಿ ಅಂತೇವಿ, ಮುಖ ಅಂತೇವಿ, ಮುಖ ಅಂತೇವಿ.
ಹೌದು, ಮುಖ ಅಂತೆ. ಹೌದು,
ಹಿಂಗ ಒಂದೊಂದ್ ಕಡೆ ಹೋದಂಗ ಅವು ಚಂದ ಅನ್ಸ್ಕೋತ ಹೋಗ್ತಾವ. ಮತ್ ಇನ್ನೊಂದ್ ಏನ್ರಿ ಕಾಕಾರ ಏನ್ ಹೇಳೋದಂತಂದ್ರಿ, ಈಗ ಯಾವ್ದ ಒಂದು ಪದಗಳೇ ಇರ್ಲಿ, ಒಂದ್ ಭಾಷೆನೇ ಇರ್ಲಿ, ಒಂದ್ ಸಂಸ್ಕೃತಿನೇ ಇರ್ಲಿ, ಅವು ಜನಪದರಷ್ಟು ಚಂದಾಗೆ ಮತ್ ಯಾರಿಗೂನು ಅದನ್ನ ಪಸರಿಸ್ಲಾಕ್ ಸಾಧ್ಯನೇ ಇಲ್ಲ ನೋಡ್ರಿ.
ಚಂದದವ.
ಅದು
ಸಾಧ್ಯನೇ ಇಲ್ಲ.
ಆಗೋದೇ ಇಲ್ಲ, ಆಗೋದೇ ಇಲ್ಲ.
ಆಗೋದಿಲ್ಲ. ಪಂಡಿತರು ಮಾಡಂತಂದ್ರ ಅವ್ರು ಒಂದು ದಿವ್ಸಕ್ಕ ಒಂದ್ ಇದಕ್ಕಷ್ಟ ಸೀಮಿತವಾಗಿರ್ತಾರ.
ಹ್ಮ್ ಹೌದು ಹೌದು
ಈ ಜನಪದರು ಎಲ್ಲಾ ಕಡೆ ಇರ್ತಾರ್ರಿ.
ಅಲ್ಲ ಕಿಟ್ಟಪ್ಪ, ಈಗ ಎಲ್ಲ ಈಗ ಕನ್ನಡ ಪ್ರಾಥಮಿಕ ಶಾಲೆ ಒಳಗಂತ ಹೇಳ್ತೀವಲ್ಲ, ಶುದ್ಧ ಕನ್ನಡದ, ಅದ್ಭುತ ಕನ್ನಡದ ಅದ್ಭುತ.
ಹೌದು. ಹ್ಮ್ ಹ್ಮ್
ಇವಾಗ ಸರ್ಕಾರನು ಏನೇನೇನೇನೋ ಎಲ್ಲ ನಿಯಮಗಳನ್ನು ತೊಗೊಂಬಂದಾರ.
ಹ್ಮ್
ಇವಾಗ ನಾವು ಇಲ್ಲಿ ಬೆಳಗಾವಿನಲ್ಲೇ ಡಾಕ್ಟರ್ ಸಿದ್ದು ಅವರಿದ್ದಾರೆ, KAS ಮಾಡ್ಯಾರ ಕನ್ನಡದೊಳಗಿದ್ರೆ, IAS ಮಾಡ್ಯಾರ, ಎಲ್ಲಿವರೆಗೆ ಕನ್ನಡ ತೊಗೊಂಡು ಹೋಗ್ಯಾರ.
ಹೋ ಹೋ ಹ್ಞೂ ಹ್ಞೂ
ಬಟ್ ಅದನ್ನ ಜನ ಮತ್ತು ಕನ್ನಡ ಪ್ರಾಥಮಿಕ ಶಾಲೆ ಕಳ್ಸೋದಿಲ್ಲ ಯಾಕ್ರಿ?
ಕಳ್ಸೋದಿಲ್ಲ ಅಂತ.
ಹೌದು.
ಅದನ್ನ ಹೇಳ್ರಿ.
ತೊಂದರೆ ಏನಾಗೈತಿ ಅಂದ್ರೆ, ಉದ್ಯೋಗ ಅನ್ನುವಂಥದ್ದು ಬಹಳ ಮುಖ್ಯ ಬದುಕಿನೊಳಗೆ.
ಹ್ಮ್.
ನಮ್ಮ ಪ್ರವೃತ್ತಿ ಬಹಳಷ್ಟು ಇರ್ಬೋದು, ಆದ್ರೆ ಉದ್ಯೋಗಕ್ಕೆ ಜೀವನ ನಿರ್ವಹಣೆಗೆ ಉದ್ಯೋಗ ಅವಶ್ಯ ಇದೆ.
ಹೌದು.
ಉದ್ಯೋಗ ಒಂದೇ ವೃತ್ತಿಯಿಂದ ನಾವು ನಡಿಬೇಕಾಗ್ತದೆ.
ಹ್ಮ್.
ನಮ್ಮ ಕಲಿಕೆ ಮೇಲೆ ಅವಲಂಬಿತ ಇರ್ತದೆ ಅದು.
ಹ್ಮ್
ಆ ಉದ್ಯೋಗಗಳ ಕೊರತೆ ನಾವು ಕಲಿಕೆಗೆ ತಕ್ಕಂತಹ ರೀತಿಯಲ್ಲಿ ಇಲ್ಲ, ಕೊರತೆ ಇದೆ.
ಹ್ಮ್.
ನಾವು ಕಲ್ತಂಗೆ ಕಲ್ತಂಗೆ ಉದ್ಯೋಗಗಳು ಸಿಗ್ತಾವೇನು ಅನ್ನುವಂಥದ್ದು ಇವತ್ತು ಕಷ್ಟದ್ದಾಗೈತಿ.
ಹೌದು.
ಹಾಗಾಗಿ ಕನ್ನಡದೊಳಗೆ ಕಲ್ತವ್ರಿಗೆ ಉದ್ಯೋಗಗಳಿಲ್ಲಪ್ಪ ಅನ್ನುವಂಥ ಪರಿಸ್ಥಿತಿಯೊಂದು ನಿರ್ಮಾಣ
ಹ್ಮ್ ಹ್ಮ್ ಹ್ಮ್
ಆಗೈತಿ. ನೋಡಿ, ಗ್ರಾಮಾಂತರ ಪ್ರದೇಶದವರೆಲ್ಲರೂ ವೈದ್ಯಕೀಯ ಕ್ಷೇತ್ರಕ್ಕೆ ಹೋಗೋದಿಲ್ಲ, ಇಂಜಿನಿಯರಿಂಗ್ ಕ್ಷೇತ್ರಕ್ಕೆ ಹೋಗೋದಿಲ್ಲ.
ಹ್ಮ್ ಹೌದು, ಹೋಗೋದಿಲ್ಲ.
ಅವ್ರು ಕಲಿಯೋದಿಲ್ಲ ಅಂತಂತಂದ್ರೆ ಮಾನವಿಕ ಶಾಸ್ತ್ರ ಅಂತೇಳಿ ನಾವೇನಂತೇವಲ್ಲ, ಸೋಷಿಯಾಲಜಿ,
ಹ್ಮ್ ಹ್ಮ್
ಹ್ಮ್.
ಸಮಾಜಶಾಸ್ತ್ರ ಮತ್ತು ಸಾಹಿತ್ಯ, ಇದಕ್ಕೆ ಸಂಬಂಧಿಸಿದಂಥ ಸಮಾಜಶಾಸ್ತ್ರ, ರಾಜಕೀಯ ಶಾಸ್ತ್ರ, ಇಂಥವುಗಳ ಕಡೆಗೆ ಹೆಚ್ಚಿಗೆ ಮನಸ್ಸು ಮಾಡ್ತಾರೆ.
ಹ್ಮ್
ಆದ್ರೆ ಅವರು ವೈದ್ಯಕೀಯ ಹೋಗೋದಿಲ್ಲ.
ಹ್ಮ್
ಕಾರಣ ಅಂತಂತಂತಂದ್ರೆ ಅವರ ಹಣಕಾಸಿನ ಸ್ಥಿತಿನೂ ಕಾರಣ ಆಗಿರ್ತದೆ, ಮತ್ತು ಆ ಪರಿಸರವೂ ಕಾರಣ ಆಗಿರ್ತದೆ, ಮತ್ತು ಆಂಗ್ಲ ಭಾಷೆಯ ತೆಕ್ಕೆಯಲ್ಲಿ ಸಿಕ್ಕ ಕನ್ನಡದೊಳಗೆ ಸಹಜವಾಗಿ ನಗರದವ್ರು ಹೇಗೆ ಬೆಳೆದಿರ್ತಾರೋ
ಹ್ಮ್ ಹ್ಮ್
ಹ್ಮ್ ಹ್ಮ್ ಇರೋದಿಲ್ಲ.
ಹಂಗೆ ಅವ್ರಿಗೆ ಬೆಳೆಯುವ ಶಕ್ತಿ ಇರೋದಿಲ್ಲ.
ಹೌದು.
ಅದಕ್ಕಾಗಿ ಆಂಗ್ಲ ಭಾಷೆಯೊಳಗೆ ಸೋಲ್ತಾರೆ ಅವರು.
ಹ್ಮ್
ನೋಡ್ ಗೀತಕ್ಕ, ನಮ್ಮ ಕನ್ನಡ ಕವಿಗಳು ಈ ಭಾಷೆ ಸಂಬಂಧ ಎಷ್ಟು ಬರ್ದಾರ.
ಹೌದ್ರಿ.
ಎನಿತು ಇನಿದು ಈ ಕನ್ನಡ ನುಡಿಯು.
ಹ್ಮ್.
ಎಸ್
ಬೆಟಗೇರಿ ಕೃಷ್ಣ ಶರ್ಮರು, ಆನಂದ ಕಂದರು ಬರ್ದಾರ, ಇವಾಗ ಸಿದ್ದಯ್ಯ ಪುರಾಣಿಕರು ಬರ್ದಾರ.
ಹೌದ್ರಿ. ಹ್ಮ್.
ಆಮೇಲೆ ನೀವು ಬಾರಿಸೋ ಕನ್ನಡ ಡಿಮ್ ಡಿಮವ ಅಂತಾರೆ.
ಹೌದ್ರಿ.
ಎಷ್ಟವ ಕನ್ನಡ ಮೇಲೆ.
ಹ್ಮ್.
ಕಾಕಾರ, GP Rajaratnam
ಹ್ಮ್
ಹೌದೌದ್ರಿ.
ಎಷ್ಟು ಸುಂದರ ಬರ್ದಾರ.
ಸರಳ ಭಾಷೆ ಒಳಗೆ ಬರೋದ್ರಿ. ಹೌದು.
ಅದು ಒಬ್ಬ ಕುಡುಕನ
ಹೌದು.
ಕುಡುಕನ ಭಾಷೆ ಸೌಂದರ್ಯ ಅದು.
ಭಾಷೆ, ಕುಡುಕನ ಭಾಷೆಗೂ ಒಂದು ಸೌಂದರ್ಯ ಇರ್ತದೆ. ಎಂಡ ಆ ಕಡೆ ಪದ, ಎಂಡ ಎಂಡ್ತಿ
ಹೌದು ಹೌದು,
ಹೆಂಡತಿ ಪದಗಳು.
ಕನ್ನಡ ಪದ್ಗಳ್ ಅಂದ್ರೆ ರತ್ನಂಗ್ ಪ್ರಾಣ, ಬುಂಡೇನೆತ್ತಿ ಕುಡಿದ್ಬಿಟ್ಟ ಅಂದ್ರೆ ತಕ್ಕೋ ಪದ್ಗಳ್
ಪದದ ಹೌದು,
ಪದಗಳ ಬಾಣ.
ಬಾಣ.
ಪ್ರಾಣ.
ಅಂತಾರೆ ಅವರು.
ತಕ್ಕೋ ಪದಗಳ ಬಾಣ.
ಪದಗಳು ಬಾಣ.
ಎಷ್ಟು ಚಂದ ನೋಡ್ರಿ.
ಹೀಗಾಗಿ ಕನ್ನಡದ ಅಭಿಮಾನ ಇದು.
ಅಲ್ಲ, ಅಷ್ಟು ಕೂಡಿದ್ರು ಕನ್ನಡ ಅಭಿಮಾನ ಬಿಟ್ಟಿಲ್ಲ
ಬಿಟ್ಟಂಗಿಲ್ಲ.
ಓ ಬಿಡಂಗಿಲ್ಲ.
ಒಳಗಿದ್ರೆ.
ದೇವರೇ ಪರೀಕ್ಷೆ ಮಾಡಕ್ಕೆ ಬಂದರು ನಾವು ಹೆಂಡ್ತಿನ ಬಿಡಂತಂದ್ರು ಬಿಡ್ತೇನೆ, ಮತ್ತೆ ಏನೆಲ್ಲ ಬಿಡ್ತೇನೆ, ಆದ್ರೆ ಕನ್ನಡ ಪದಗಳನ್ನ ಆಡೋದು ನಿಲ್ಲಿಸಂತಂದ್ರೆ ನಾ ಬಿಡೋದಿಲ್ಲ ಅಂತ ಹೇಳ್ತಾನೆ.
ಹಾ
ಇಂಥ ಅಭಿಮಾನ ನಮಗೆ ಭಾಷೆಗೆ ಸಂಬಂಧಿಸಿ ಇರಬೇಕು.
ಮತ್ತ ಅವಾಗಿನೂ ಹೇಳ್ಯಾರಿ, ನಮ್ಮ ಕನ್ನಡಿಗರು ಕುಳಿತು ಓದ್ದೇನೆ ಕಾವ್ಯ ಪ್ರಯೋಗವನ್ನ ಮಾಡ್ತಾರಂತ ಕವಿರಾಜ ಮಾರ್ಗದೊಳಗೆ
ಹ್ಮ್
ಕವಿರಾಜ್
ಹೇಳ್ಯಾರ.
ಹೌದು.
ಮಾರ್ಗದಲ್ಲಿ
ಹ್ಮ್ ಹ್ಮ್
ಇಂಥವೆಲ್ಲ ನಾವು ಈ ಒಂದು ಸಂಸ್ಕೃತಿಯನ್ನ ಈಗಿನ ಹುಡುಗರಿಗೆ ಕಲಿಸ್ಬೇಕಾಗಿದೆ.
ಅಲ್ಲ, ಕನ್ನಡಕ್ಕೆ ಹೋರಾಡು, ಕನ್ನಡದ ಕಂದ ಅಂದರು ಎಷ್ಟೇ ಹೇಳಿದ್ರು ಬೇಕಾದಷ್ಟು ಹೇಳ್ಯಾರ.
ಹೌದ್ರಿ. ಹ್ಮ್.
ನಾವು ಅದನ್ನು ಮಾಡಬೇಕು.
ಹಸಿರಾಗಲಿ ಉಸಿರಾಗಲಿ ಕನ್ನಡ.
ಹೌದು.
ಕನ್ನಡ, ಹಾಂ, ಅದಕ್ಕೆ ಕನ್ನಡ ಕಲಿ, ಕಲಿ ಕನ್ನಡ.
ಹ್ಮ್.
ಹೌದು.
ಹಾಂ, ಇದೊಂದು ಭಾಳ ಮಹತ್ವದ ದೊಡ್ಡ ಸ್ಲೋಗನ್ ಅದು.
ಹ್ಮ್. ಇದ್ರೊಳಗ ನೋಡ್ರಲ್ಲ, ನೀವು ಹೇಳಿ ಕನ್ನಡ ಕಲಿ ಕಲಿ ಕನ್ನಡ ಒಳಗ ಎರಡು ಅರ್ಥನ ಬೇರೆ ಕೊಡ್ತಾವ್ರಿ ಅವ್ರು.
ಕಲಿ ಕನ್ನಡ ಎರಡು ಅದು ಅರ್ಥನೂ ಅದಲ್ಲ,
ಹ್ಮ್.
ಕುವೆಂಪು ಅವರು ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ.
ಹೌದು. ಕಲ್ಪವೃಕ್ಷ.
ಕಲ್ಪವೃಕ್ಷವಾಗುವುದು.
ಎಂಥ ಅಭಿಮಾನ ಇದು.
ಹೌದು.
ಇವತ್ತು ಚಂದ ಹರಟಿ ಹಾಕಿದುವಲ್ಲ
ಹೌದೌದು.
ಹಾಂ, ಭಾಳ ಚಂದ ಅದ,
ನಾವು ಎಲ್ಲ ಕನ್ನಡ ಕಲಿ ಅನ್ನೋದಕ್ಕೆ.
ಈ ಚಾ ಮಾಡ್ಕೊಂಬಲ್ಲ.
ಭಾಳ ಚಂದ.
ಏ ಹೋಕೇನ್ ತಡ್ರಿ, ನಾನು
ಕನ್ನಡ ಕಲಿ ಅಂತ ಹೇಳಿದ್ರೆ ಕಲಿ ಕನ್ನಡ ಅಂತ ಹೇಳಿದ್ರೆ.
ನಿಂದ್ರಿ
ಅದ ಅಂದೇರಿ.
ಏ ಬ್ಯಾಡ ಬ್ಯಾಡ ಕಿಟ್ಟು,
ನಿಂದ್ರಿ, ಚಾ ಮಾಡ್ಕೊಂಡ್ ಬರ್ತಾರೆ.
ಇಲ್ಲ ಇಲ್ರಿ ಅಪ್ಪಾರ, ಇಟ್ಟೇನ್ ತಡ್ರಿ,
ನಾನು ಹೋಗೋದೈತಿಪ್ಪ ದೂರ.
ಏ ಚಹಾ ಭಾರಿ ಮಾಡ್ತಾರೆ ಗಪ್ಪಿರಿ ನೀವು.
2 ನಿಮಿಷ ರೀ.
ನಾ ಅಂತ ಹಂಗೆ ಹೋಗಂಗೆ ಇಲ್ರಿ, ಹೇಳಿ
ಹೌದ್ರ? ಆಯ್
ಚಾನು ಆಯ್ತ್ರಿ.
ಮಾಡ್ಸ್ಕೊಂಡು ಹೋಗ್ತೀನಿ ರೀ ಚಹಾ ಇದ್ರ.
ಕಾಕ ಜೊತೆಗೆ ಬಂದದ್ದು
ಹೋದ್ ಸತಿ ಬಂದಕ್ರ ಅವಲಕ್ಕಿನೂ ಹೇಳಿದ್ರಂತ.
ಅದ್ರಾಗ ಬರೀ ಕಿಟ್ಟಪ್ಪ ಮಾಡಿಕೊಟ್ಟನ್ರಿ, ಗೀತಕ್ ಭಾರಿ ಮಾಡ್ತಾಳ್ರಿ ಚಹಾ.
ಇವತ್ತ ಹಠ ಹಠ ಹಿಡ್ಕೊಂಡು ಬಂದಂಗ ನಾನು ಕರ್ಕೊಂಡು ಬಂದ್ರೆ ನೋಡುವ.
ಅಯ್ಯೋ ಏನ್ ಕಾಕ ಎಲ್ಲ ನಿಮ್ಮದ. ಚಲೋ ಆಯ್ತ್ ತೋರಿ ಕಾಕ, ನೀವೇ ಮತ್
ಮತ್ತೆ ಇನ್ನೊಂದು ಏನು ಮಾಡ್ತಾಳ್ರಿ
ಕಿಟ್ಟುನು ಕಂಡಂಗ ಆಯ್ತು.
ಬರೋರಲ್ಲ ಬಿಡೋರಲ್ಲ.
ಗೀತಕ್, ಬರೀ ಚಹಾ ತರಂಗಿಲ್ರಿ, ಮತ್ತೆ ಏನು ತರ್ತಾಳೆ ನೋಡೋಣ ಇದ್ರ.
ಹಾ, ಬಾ ಬಾ.
ಇಲ್ರಿ ಕಾಕ, ಮೊನ್ನೆನೆ ಅಂದಾರ ಇವ್ರು, ನಿನ್ ಕೈಯಾಗಿನ್ ಚುರುಮುರಿ ಚೂಡ ತಿನ್ನೋಂಗಾಗೈತ್ ಕಾಕಾಗ, ಮೊನ್ನೆನ ಅಂದ್ ಹೋಗ್ಯಾರ ಅಂತ ಹೇಳಿದ್ರಿ.
ಹೌದು,
ಮಾಡೇನ್ ತೋರಿ ಕಾಕ, ಅದನ್ನು ತರ್ತೇನ್ರಿ ಈಗ.
ಆಯ್ತು ಬಿಡುವ, ಚಹಾದ ಜೋಡಿ ಚೂಡಾದಂಗ ಅಂತ ನೆನಪು ತೆಗದಿ.
ಆಯ್ತು ತಗೊಂಬಾ ತಗೊಂಡ್ ಬಾ ತಗೊಂಡ್ ಬಾ.
ನೆನಪ.
ಸಿದ್ಧಲಿಂಗ ಪಟ್ಟಣ ಶೆಟ್ಟಿ ಅಂತ ಧಾರವಾಡದ ನಮ್ಮ ಕವಿ, ನಮ್ಮ
ಹೌದೌದ್ರಿ.
ಹೌದು, ಗುರುಗಳು ನಿಮಗವರು.
ಗುರುಗಳವರು ಅವರು, ನಮ್ಮ ಗುರುಗಳವರು, ಅವ್ರ ಕೈಯಲ್ಲಿ ಕಲ್ತೇವೆ ನಾವು.
ಹ್ಮ್ ಹ್ಮ್
ಹೌದ್ರಿ.
ಅವ್ರು ಭಾಳ ಚಂದ ಬರೆದ್ರು ಇದನ್ನ.
ಹ್ಮ್.
ನೀವು ಮಾತಾಡ್ಕೋತ್ಕೊಂಡ್ರಿ, ನಾ ಒಳಗ್ ಹೋಗಿ ತಗೊಂಡ್
ಹ್ಮ್
ಹಾ ರೀ.
ಬರ್ತೀನಿ.
ಹ್ಮ್.
ಆಗ್ಲಿ ಆಗ್ಲಿ.
ಏ ಭಾಳ ಚಹಾ ಭಾರಿ ಮಾಡ್ಯಾಳ್ರಿ.
ತಗೋರಿ ತಗೋರಿ.
ಮತ್ತು ಚೂಡಾನು ನಂಬರ್ 1 ರೀ.
ಆಗ್ಲಿ. ಚಹಾ ಜೋಡಿ ಬೇಕಲ್ಲ ಮತ್ತೆ.
ಬೇಕಲ್ಲ ಮತ್ತಿದ್ರ.
ಹ್ಞೂ ಹ್ಞೂ
ಕಿಟ್ಟಪ್ಪ ಗೀತಕ್ಕ ಹೋಗ್ತೀವಿ, ರಾಮಣ್ಣನ ಕರ್ಕೊಂಡು ಹೋಗ್ತೀನಿ.
ಹಾ ಕಾಕ, ಬರ್ರಿ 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 ಬರ್ರಿ, ಮತ್ತೆ ಬರ್ತೀರಿ ಹಂಗ ಹರಟೆ ಹೊಡಿನು.
ಮತ್ ಬರ್ತೀರಿ ಹಿಂಗ ಅಪ್ಪಾರ?
ಬರ್ತೀವಿ ಬರ್ತೀವಿ.
ಆಗಲಿ.
ಬಾಜು ಮನೆ ಕಾಕ ಬಂದ್ರೆ ಮುಗಿದ್ ಬರೇ ಹರಟಿನಿ.
ಹಾ, ಹೌದೌದು.
ಬರತ್ ಬರ್ರಿ ಕಾಕ.
ಹ್ಞೂ
ಇದ ನೋಡ್ರಿ, ಏನು ಒಂದ್ ಸ್ವಲ್ಪ ಸಂಘದ ಕೆಲಸ ಅದ್ ಇರ್ತಾವ್ರಿ ಕಾಕ, ಅದಕ್ಕ ಮನ್ಯಾಗಿಂದ ಹೋಗುದಾಕೇತ್ರಿ.
ಹೌದು ಹೌದೌದು ಹೌದು,
ಬರ್ತೇನ್ರಿ ಕಾಕ, ನಾನು ಇರ್ತೇನ್ರಿ ಮನ್ಯಾಗ, ನೀವು ಬರತ್ ಬರ್ರಿ ಕಾಕ.
ಬರ್ತೀನಿ ವಾ, ಬರ್ತೀನಿ. ಹೋಗೋಣ ರಾಮಣ್ಣ, ನಡಿ ಅಂದ್ರೆ.
ಆಗಲಿ, ಹೋಗೋಣ್ರಿ, ಹೋಗೋಣ ನಡ್ರಿ, ಹೋಗೋಣ.
ಬರ್ರಿ ಬರ್ರಿ.
ನಮಸ್ಕಾರ.
ವೆಲ್, ಇದುವರೆಗೂ ಕೇಳಿದಿರಿ ಕಲಿ ಕನ್ನಡ ಅನ್ನೋದರ ಕುರಿತು ಹರಟೆ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಕುರಿತಾಗಿ ನಿಮ್ಗೆ ಏನಾದ್ರೂ ಹೇಳೋದಿದ್ರೆ ನನ್ನ ನಂಬರ್ 7090908908 ಈ ನಂಬರ್ಗೆ ಟೆಕ್ಸ್ಟ್ ಮಾಡಿ ತಿಳಿಸಬಹುದು ಅಂತ ಹೇಳ್ತಾ ಮತ್ತೊಂದು ಹೊಸ ಕಾರ್ಯಕ್ರಮದೊಂದಿಗೆ ಹೊಸ ವಿಷಯದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ಕೇಳ್ತಾ ಇರಿ ನಮ್ಮೂರ ಬಾನುಲಿ 90.8 ಕಮ್ಯುನಿಟಿ ರೇಡಿಯೋ ಸ್ಟೇಷನ್. ಚಿಂತೆ ಬಿಡಿ, ಚಿಲ್ ಮಾಡಿ.